ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಭಾವಚಿತ್ರ ನಾಮಫಲಕಕ್ಕೆ ಅವಮಾನಿಸಿದ ಕಿಡಿಗೇಡಿಗಳನ್ನು ಬಂಧಿಸಿ ಗಡೀಪಾರು ಮಾಡಬೇಕು ಅಂತ ಒತ್ತಾಯಿಸಿದರು. ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ವತಿಯಿಂದ ಅಫ್ಜಲ್ಪುರ ತಹಶೀಲ್ದಾರ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಹೋರಾಟದ ಉದ್ದೇಶಿಸಿ ಆರ್ಪಿಐ ಪಕ್ಷದ ಅಧ್ಯಕ್ಷರು ಹಾಗೂ ಪ್ರಭು ಗಾಡಿವಡ್ಡರ್ ಮಾತನಾಡಿದರು. ಈ ಕೃತ್ಯ ಮಾಡಿದ ಕಿಡಿಗೇಡಿಗಳನ್ನು ಬಂಧಿಸಬೇಕು ಅಂತ ಆಗ್ರಹಿಸಿದರು. ಸಂದರ್ಭದಲ್ಲಿ ಪ್ರಭು ಗಾಡಿವಡ್ಡರ್, ಭೀಮರಾಯ್ ಗೌರ್, ಸಿದ್ದರಾಮ್ ಸುಲ್ತಾನ್ಪುರ್, ಜಗದೀಶ್ ತಳವಾರ್, ಗಂಗು ಸೊನ್ನ, ಶಿವಪುತ್ರ ಸೊನ್ನ, ಮಾರುತಿ ಗಾಡಿವಡ್ಡರ್, ಗಂಗು ಬಳೂರ್ಗಿ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶಂಕರಗೌಡ ಹಚ್ಚಡದ್.
ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಬೇಕೇ ಬೇಕು, ಬೇಕೇ ಬೇಕು.
ಮಾನವ ಕುಲದ ಉದ್ಧಾರಕರು ಶಿವಯೋಗಿ ಸಿದ್ದರಾಮೇಶ್ವರರ ಭಾವಚಿತ್ರ ನಾಮಫಲಕವನ್ನು ತೆರವುಗೊಳಿಸಿ ಹರಿದು ಹಾಕಿರ್ತಾರೆ. ಇಡೀ ಮಾನವ ಕುಲಕ್ಕೆ ಅಗೌ ಅಗೌರವ ತೋರಿದಂತಾಗಿದೆ ಇದೊಂದು. ಸದರಿ ಕಿಡಿಗೇಡಿಗಳನ್ನು ಬಂಧಿಸಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವರನ್ನು ಗಡಿ ಗಡಿಪಾರು ಮಾಡಬೇಕೆಂದು ಈ ಮೂಲಕ ಮಾನ್ಯ ತಹಶೀಲ್ದಾರ್ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮನವಿ ಪತ್ರ ಕೊಡಲಾಗುವುದು.
ಬರ್ರಿ, ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಕೈ ಹಿಡಿ, ಕೈ ಹಿಡಿ.